ಗೆಜೆಟ್ ನೋಟಿಫಿಕೇಶನ್ ಆಗಿ ನಿಮಗೆ online application date call for ಆಯಿತು ಅಂದರೆ, ಸೊ ಫಸ್ಟ್ ಏನು ಮಾಡಬೇಕು ಅಂದರೆ ನೀವು it's a very important, ಅವತ್ತಿನ ದಿನಾನೇ ಅಪ್ಲೈ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಸರ್ವರು ಒಂದಷ್ಟು ಸಮಸ್ಯೆಗಳಾಗಿರ್ಬೋದು, ಸೊ ವೆಬ್ಸೈಟು ಸರಿಯಾಗಿ ಮಾಹಿತಿಯನ್ನು ತಗೊಳ್ಳದೇ ಇರ್ಬೋದು, ಅಥವಾ ನೀವೆಲ್ಲವನ್ನ ಅಪ್ಲಿಕೇಶನ್ ಹಾಕಿ ಸೊ ಫೈನಲಿ ಫೀಸ್ ಸಬ್ಮಿಟ್ ಮಾಡಬೇಕಾದ್ರೆ ಫೀಸನ್ನು ಸರಿಯಾಗಿ ತೋರಿಸ್ತೇ ಇರ್ಬೋದು. ಅಂದರೆ ತುಂಬ ಆ ಥರ ಏನು ಬೇಡ. ಸೊ ಒಂದು ದಿನ ಎರಡು ದಿನ ಬಿಟ್ಟು ಅಪ್ಲಿಕೇಶನ್ ಹಾಕಿ, ಏನು ಪ್ರಾಬ್ಲಮ್ ಆಗಲ್ಲ ಅದು, ಆಯಿತಾ? ನಿಮಗೆ ತುಂಬ ಟೈಮ್ ಕೊಡ್ತಾರೆ. ಅಪ್ಲಿಕೇಶನ್ ನೋಟಿಫಿಕೇಶನ್ ಆಗಿ ಅಪ್ಲಿಕೇಶನ್ ಲಾಸ್ಟ್ ಡೇಟ್ವರೆಗೂ ಸಾಕಷ್ಟು ಟೈಮ್ ಇರುತ್ತೆ, ಏನು ತೊಂದರೆ ಇಲ್ಲ. ಅದು I think first ಡೇನೇ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದರೆ ಒಂದಷ್ಟು ರಿಕವರಿ ಪ್ರಾಬ್ಲಮ್ ಇರುತ್ತೆ ವೆಬ್ಸೈಟ್ಸ್ದು. ಹಾಗಾಗಿ ಅವೆಲ್ಲ ಕೆಲವೊಂದು ಟೆಕ್ನಿಕಲ್ ಎರರ್ಸ್ ಇರ್ಬೋದು, ಅದು ಫಸ್ಟ್ ನಿಮ್ಗೆ ಗಮನಕ್ಕಿರಲಿ. ಸೊ ಒಂದಿನ ಬಿಟ್ಟು ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ತಲೆದೋರಲ್ಲ. ಇದು ಮೊದಲನೇ ಮಾಹಿತಿ. ಆಮೇಲೆ ದಯಮಾಡಿ ಯಾರೆಲ್ಲ ಫ್ರೆಷರ್ಸ್ ಅಂತ ಇದ್ದೀರಾ ಈಗ, ಸೊ ಹೊಸದಾಗಿ TET ಎಕ್ಸಾಮಿನೇಷನ್ಗೆ ಅಪ್ಲಿಕೇಶನ್ ಹಾಕ್ತಕ್ಕಂಥ ಅಭ್ಯರ್ಥಿಗಳು ನಿಮ್ಮ ಡಾಕ್ಯುಮೆಂಟ್ಸನ್ನು ಬೇರೆ ಯಾರ ಕೈಯಲ್ಲೂ ಕೂಡ ಕೊಡ್ಲಿಕ್ಕೆ ಹೋಗಬೇಡಿ. ಬೇರೆಯವ್ರ ಕೈಯಲ್ಲಿ ಕೊಟ್ಬಿಟ್ಟು ಸೊ ನಮ್ಮ ಪರವಾಗಿ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬನ್ನಿ ಅಂತ ಯಾವುದೇ ಕಾರಣಕ್ಕೂ ಹೇಳ್ಬೇಡಿ. ಅದು ನೀವು ಮಾಡ್ತಕ್ಕಂಥ ಮೊದಲನೇ ತಪ್ಪು. ಆಮೇಲೆ ಇನ್ನೊಂದು, ಸೊ ನೀವು ಎಲ್ಲೇ ಕೆಲಸ ಮಾಡಿ ಏನಾದರೂ ಮಾಡಿ, ಸೊ 1 ಅವರ್ ಟೈಮನ್ನು TET application ಹಾಕ್ಲಿಕ್ಕೆ ನೀವು ಕೊಡಲೇಬೇಕಾಗುತ್ತೆ. ಸೊ ಮಸ್ಟ್ ಅಂಡ್ should, ಆಯ್ತಾ? ಸೊ ಏನು ಸಮಸ್ಯೆ ಆಗಲ್ಲ, ಯಾಕಂದರೆ ಇದು ನಿಮ್ಮ ಲೈಫು, ನಿಮ್ಮ ಒಂದು ಅರ್ಹತಾ ಪರೀಕ್ಷೆ ಎಕ್ಸಾಮು. ಅದರಿಂದ ಮುಂದೊಂದು ದಿನ ನೀವು GPT exam face ಮಾಡ್ಬೋದು. ಅವೆಲ್ಲವನ್ನ ಯೋಚನೆ ಮಾಡಿ ದಯಮಾಡಿ ನೀವೇ ವಾಲಂಟಿಯರ್ ಆಗಿ 1 ಅವರ್ ಟೈಮನ್ನು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕೊಡಬೇಕಾಗುತ್ತೆ. ಆಮೇಲೆ ಸೈಬರ್ ಸೆಂಟರ್ಗೂ ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ನ ಹ್ಯಾಂಡ್ ಓವರ್ ಮಾಡಿ ನೀವು ಅಪ್ಲೈ ಮಾಡಿಬಿಡಿ. I think ನಾವು ಬೇರೆ ಏನೋ ಕೆಲಸ ಇದೆ ಅಲ್ಲಿ ಹೋಗ್ಬಿಟ್ಟು ಬರ್ತೀವಿ ಅಂತ ಈ ರೀತಿಯ ಯಾವುದೇ ರೀಸನ್ಸ್ನ ಹೇಳ್ಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ನ ಅಲ್ಲೇ ಬಿಟ್ಟು ಹೋಗಬೇಡಿ. ಸಮ್ಟೈಮ್ಸ್ ಏನಾಗುತ್ತೆ, ಡಾಕ್ಯುಮೆಂಟ್ಸ್ ಕೈ ತಪ್ಪೋಗ್ಬೋದು, ಯಾರ್ದೋ ಡಾಕ್ಯುಮೆಂಟ್ಸನ್ನು ಕೊಡಲಿಕ್ಕೆ ಇನ್ಯಾರೋ ತಗೊಂಡು ರಿಸೀವ್ ಮಾಡ್ಬೋದು. ಅವೆಲ್ಲ ಸಮಸ್ಯೆಗಳು ಸಿಗುತ್ತೋ ಬಿಡ್ತೋ ಸೆಕೆಂಡ್ರಿ, ಅವೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಆಮೇಲೆ ನಿಮ್ಮ ಸಮ್ಮುಖದಲ್ಲೇ TET application ಹಾಕಬೇಕು ಸೈಬರ್ ಸೆಂಟರು. ಸೊ ನೀವು ಪ್ರತಿಯೊಂದನ್ನು ಮಾರ್ಕ್ಸ್ ಹೇಳ್ಬೇಕು, ಎಂಟ್ರಿ ಮಾಡಬೇಕು. ನೀವು ಹೇಳಿದಂಥ ಮಾರ್ಕ್ಸನ್ನು ಅವ್ರು ಸರಿಯಾಗಿ ಅಪ್ಲೈ ಮಾಡ್ತಿದ್ರು, ಎಂಟ್ರಿ ಮಾಡ್ತಾರೆ ನೋಡ್ಕೊಳ್ಬೇಕು. ಸೊ ಇಯರ್ ಆಫ್ ಪಾಸಿಂಗ್ ಆಗಿರ್ಬೋದು, ನಿಮ್ಮ B.Ed marks ಆಗಿರ್ಬೋದು, ನಿಮ್ಮ ಡಿಗ್ರಿ ಮಾರ್ಕ್ಸ್ ಆಗಿರ್ಬೋದು, it is very important. ನಿಮ್ಮ ನೇಮ್ಸ್ ಆಗಿರ್ಬೋದು, as per SSLC marks card, ಇವೆಲ್ಲವನ್ನ ಸರಿಯಾಗಿ ನೋಡ್ಕೊಳ್ಬೇಕು. ನಿಮ್ಮ ಅಡ್ರೆಸ್ ಆಫ್ ಕಮ್ಯುನಿಕೇಷನ್ ಆಗಿರ್ಬೋದು, ಪಿನ್ ಕೋಡ್ಸ್ ಆಗಿರ್ಬೋದು, ಎಲ್ಲವನ್ನ ದಯಮಾಡಿ ಸರಿಯಾಗಿ ಅಪ್ಲಿಕೇಶನ್ನಲ್ಲಿ ನೀವು ಕೊಡ್ತಕ್ಕಂಥ ಮಾಹಿತಿ ಆಧಾರದ ಮೇಲೆ ಸೈಬರ್ ಅವರು ಸರಿಯಾದ ರೀತಿಯಲ್ಲಿ ಅದನ್ನ ಎಂಟ್ರಿ ಮಾಡ್ತಾ ಇದ್ರು ಒಂದು ಅಪ್ಲಿಕೇಶನ್ ಫಾರ್ಮೇಟಲ್ಲಿ ಅಂತ ನೀವು ಚೆಕ್ ಮಾಡ್ಕೊಳ್ಬೇಕು. ಸೊ ಲಾಸ್ಟ್ ಟೈಮ್ ಏನಾಗಿತ್ತು ಅಂದ್ರೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಸಾಕಷ್ಟು ಜನ ತಪ್ಪು ಮಾಡಿರ್ತಾರೆ. ನೋಡಿ, ಇದುವರೆಗೂ ನಡೆದಿರ್ತಕ್ಕಂಥ TET exam online application process ಅಲ್ಲಿ ಸೊ ಯಾವುದೇ ರೀತಿಯ ಎಡಿಟಿಂಗ್ ಆಪ್ಷನ್, ತಿದ್ದುಪಡಿ ಆಪ್ಷನ್ಸ್ ಅನ್ನ ಆಯ್ಕೆಯನ್ನು ಬಿಟ್ಟಿರೋದಿಲ್ಲ. ನೀವೇನು ಫಸ್ಟ್ ಅಪ್ಲೈ ಮಾಡಿದ್ರೆ so that is the final. ಅದು ಒಂದ್ಸಲ ಫೀಸ್ ಪೇಮೆಂಟ್ ಕಂಪ್ಲೀಟ್ ಆದಮೇಲೆ ನೀವು ಯಾವುದೇ ಕಾರಣಕ್ಕೂ ಮತ್ತೊಂದ್ಸಲ ಎಡಿಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಫೀಸ್ ಪೇಮೆಂಟ್ ಮೋಡ್ಗೆ ನೀವು ಸಬ್ಮಿಟ್ ಮಾಡ್ಲಿಕ್ಕಿಂತ ಮುಂಚೆನೆ ನೀವು ಎಡಿಟ್ ಮಾಡ್ಕೋಬೋದು ಅಲ್ಲೇ. ನೀವು ಒಂದ್ಸಲ ಫೀಸ್ ಪೇಮೆಂಟ್ ಕ್ರಾಸ್ ಮಾಡ್ತು ಅಂದ್ರೆ ಅಥವಾ ನೀವು ಪೇಮೆಂಟನ್ನು ಪೇ ಮಾಡ್ತು ಅಂದ್ರೆ ಅದು ಮತ್ತೊಂದ್ಸಲ ಎಡಿಟ್ ಮಾಡಲಿಕ್ಕೆ ಬರಲ್ಲ, ಅದು ನಿಮ್ಗೆ ಗಮನಕ್ಕಿರಲಿ. ಅವಾಗ ಏನಾಗುತ್ತೆ, ತಪ್ಪಾದ ಮಾಹಿತಿಯನ್ನು ಕೊಟ್ಬಿಟ್ಟು ನೀವು ದುಡ್ಡನ್ನು ಪೇ ಮಾಡ್ತೀರಾ ಅಂತ ಅನ್ಕೊಳ್ಳಿ. ಸೊ ಅದನ್ನ ಮತ್ತೆ ಎಡಿಟ್ ಮಾಡ್ಲಿಕ್ಕೆ ಬರಲ್ಲ. ಇನ್ ಕೇಸ್ ಏನಾದರೂ ಈ ವರ್ಷ ಏನಾದರೂ ನೋಟಿಫಿಕೇಶನ್ ಆಗಿ ಅಪ್ಲಿಕೇಶನ್ ಡೇಟ್ ಅನೌನ್ಸ್ ಮಾಡಿದ ಮೇಲೆ ಅವರು ಒಂದಷ್ಟು ದಿನ ಆದಮೇಲೆ ತಪ್ಪಾದ ಮಾಹಿತಿ ನೀಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಅನುಕೂಲ ಮಾಡ್ತೀವಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಏನಾದರೂ ಅವರೇ ಒಂದು 3-4 ಡೇಸ್ ಎಡಿಟಿಂಗ್ ಆಪ್ಷನ್ ಬಿಟ್ಟರೆ is well and good, ಅದು ನಿಮ್ ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ಆ ರೀತಿಯಾದಂಥ ಯಾವುದೇ ಒಂದು ಎಕ್ಸಾಂಪಲ್ಸ್ ಇದುವರೆಗೂ ಬಂದಿಲ್ಲ. ಅದು ಎಡಿಟಿಂಗ್ ಆಪ್ಷನ್ ಬಿಟ್ಟಿರುವಂಥದ್ದು. online TET applications ಒಂದು ವಿವರಗಳನ್ನು ತಿದ್ದುಪಡಿ ಮಾಡೋರ ಸಂಬಂಧಪಟ್ಟ ಹಾಗೆ ಇದುವರೆಗೂ ಬಂದಿರೋದಿಲ್ಲ ಅದು. ಹಾಗಾಗಿ ದಯಮಾಡಿ ಹಾಗೆ ಮಾಡ್ಕೊಳಕ್ಕೆ ಹೋಗಬೇಡಿ, ಆಯ್ತಾ? ಅವಾಗ ಮತ್ತೆ ಏನಾಗುತ್ತೆ, ಅಮೌಂಟ್ ಹೋಗುತ್ತೆ ನಿಮ್ಮದು, ಮತ್ತೆ ಹೊಸದಾಗಿ ರೀ ಅಪ್ಲಿಕೇಶನ್ ಆಗ್ಬಿಡುತ್ತೆ. ಇವೆಲ್ಲವೂ ಕೂಡ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಆಗೋದ್ರ ಒಳಗಡೆ ನಿಮ್ಮ ಮೈಂಡಲ್ಲಿ, ಅಂದ್ರೆ ನೀವು ಪ್ರಿಂಟೆಡ್ ಅಪ್ಲಿಕೇಶನ್ ತಗೊಂಡಾಗ ಎಲ್ಲವನ್ನ ಅಪ್ಲೈ ಮಾಡಿ ತಪ್ಪು ಅಂತ ಕಂಡು ಬಂದಾಗ ಇನ್ನೂ ಲಾಸ್ಟ್ ಡೇಟ್ ಇದ್ರೆ, ಟೈಮ್ ಇದ್ರೆ ನಿಮ್ಗೆ ಯಾವಾಗ ರೀ ಅಪ್ಲಿಕೇಶನ್ ಆಗ್ಬೋದು. ನೀವು ಲಾಸ್ಟ್ ಡೇಟ್ ಕ್ರಾಸ್ ಆದ್ಮೇಲೆ ತಪ್ಪಾಗಿ ಮಾಹಿತಿಯನ್ನು ಕೊಟ್ಬಿಟ್ಟು ಆಮೇಲೆ ಅಯ್ಯೋ ತಪ್ಪಾಗ್ಬಿಡ್ತಲ್ಲ ಅಂತ ವರಿ ಮಾಡ್ಕೊಂಡ್ರೆ ಅದಾಗಲ್ಲ. ಅದು ಆ ತಪ್ಪುಗಳು ಹಂಗೆ ಕ್ಯಾರಿ ಆಗ್ತಾ ಹೋಗುತ್ತೆ, ಅದು ಮತ್ತೆ ಕರೆಕ್ಷನ್ ಮಾಡ್ಲಿಕ್ಕಾಗಲ್ಲ. ಅವೆಲ್ಲ ದೊಡ್ಡ ಸಮಸ್ಯೆಗಳು. CSC ಹೋಗಿ ಕೇಳಿದ್ರು ನಿಮ್ಮಿಂದ ಆಗಿರೋ ತಪ್ಪು ಇದು ಅಂದ್ಬಿಟ್ಟು ಅಲ್ಲಿ ಏನೋ ರೀಸನ್ಸ್ ಹೇಳ್ಬಿಡ್ತಾರೆ. ಆಮೇಲೆ ನಿಮಗೆ I think correct clarification ಕೊಡಲ್ಲ ಅವರು. ಅವೆಲ್ಲ ಸಮಸ್ಯೆ ಅಲಿಬೇಕಾಗುತ್ತೆ ನೀವು ನಿಮ್ಮ ಅಪ್ಲಿಕೇಶನ್ ಪ್ರಿಂಟೆಲ್ಲ ಇಟ್ಕೊಂಡು. ಸೊ ದಯಮಾಡಿ ಯಾವುದೇ ಕಾರಣಕ್ಕೂ ಹಾಗೆ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. That is very important. ಅದು ಆಗಿರೋದು ಮೊದಲು ಲಾಗಿನ್ ಮಾಡ್ಕೋಬೇಕು. ನಿಮ್ಮ ಜಿಮೇಲ್ ID ಮತ್ತು ನಿಮ್ಮ ಮೊಬೈಲ್ ನಂಬರ್ ಕೊಡಬೇಕು. ಒಂದು OTP ಬರುತ್ತೆ, ಅದು OTP ಹೇಳೋದ್ರ ಮುಖಾಂತರ ಲಾಗಿನ್ ಮಾಡ್ಕೋಬೇಕು. That is very important, ಆಯ್ತಾ? ಸೊ ಲಾಗಿನ್ ಆದ ನಂತರದಲ್ಲೇ ನಿಮಗೆ ಅಪ್ಲಿಕೇಶನ್ ಓಪನ್ ಆಗುವಂಥದ್ದು. ಜಿಮೇಲ್ ID ಯಾರು ಕ್ರಿಯೇಟ್ ಮಾಡಿಲ್ಲ ಅವರು ಮೊಬೈಲಲ್ಲೇ ಮಾಡ್ಕೋದು, ಏನು ತೊಂದರೆ ಇಲ್ಲ. ಸೊ ಒಂದು ಒಳ್ಳೆ ನೇಮ್, ಅದಕ್ಕೊಂದು ಕೋಡು ಅವೆಲ್ಲ ಕೊಟ್ಕೊಂಡು ಮಾಡ್ಕೊಳ್ಬೋದು. ಅವೆಲ್ಲ ಪ್ರಾಸೆಸ್ ಗೊತ್ತಿರುತ್ತೆ ತುಂಬ ಜನರಿಗೆ. ಆಮೇಲೆ ಇನ್ನೊಂದ್ಸಲ ನಿಮ್ಗೆ ಹೇಳ್ತಾ ಇರತಕ್ಕಂಥ ಕಿವಿ ಮಾತು ಅಥವಾ ಒಂದು ಬೆಸ್ಟ್ ಅಡ್ವೈಸ್ ಅಂತ ಅನ್ಕೊಂಡ್ರೆ ಏನು ತಪ್ಪಿಲ್ಲ ಇದೆ. ಸೊ ದಯಮಾಡಿ ನಿಮ್ಮ ಡಾಕ್ಯುಮೆಂಟ್ಸನ್ನು ನೀವೇ ಅದನ್ನು ಕೀಪ್ ಆಗಿ ಸೇಫಾಗಿ ತಗೊಂಡು ಹೋಗ್ಬಿಟ್ಟು ಸೈಬರಲ್ಲಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಜೋಪಾನವಾಗಿ ವಾಪಸ್ ತಗೊಂಡು ಬನ್ನಿ. ನಿಮ್ಮ ಫ್ರೆಂಡ್ಸು ಕೊಡೋದು ಅಥವಾ ನೀವೇ ಹೋಗ್ಬಿಟ್ಟು ಸೈಬರ್ ಸೆಂಟರ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಬೇರೆ ಕಡೆ ಹೋಗೋದು, ಇವೆಲ್ಲ ದಯವಿಟ್ಟು ಮಾಡಬೇಡಿ, ಆಯ್ತಾ? ಸೊ ಅವ್ರು ಏನಾದರೂ ತಪ್ಪಾಗಿ ಮಾಹಿತಿ ಕೊಟ್ಬಿಟ್ಟು ಅಪ್ಲಿಕೇಶನ್ ಪ್ರಿಂಟ್ ತೆಗೆದಿರ್ತಾರೆ. ನೀವು ಕೆಲಸದ ಅಲ್ಲಿಂದ ಬಂದಂಥ ಬರದಲ್ಲಿ ಅದನ್ನು ತಗೊಂಡು ನೀವೇನು ನೋಡಿರೋದಿಲ್ಲ. ಸೊ ಮನೆ ಕೆಲವರೆಲ್ಲ ಬಂದು ಮನೇಲಿ ನೋಡ್ತಾರೆ ಕ್ಲಿಯರ್ ಕಟ್ ಆಗಿ ಅಪ್ಲಿಕೇಶನ್ ಫಾರ್ಮ್ಯಾಟ್ಸನ್ನು ಅಪ್ಲೈ ಮಾಡಾದ್ಮೇಲೆ ಎಲ್ಲವೂ ಸರಿಯಾಗಿದೆಯಾ, ಮಾರ್ಕ್ಸು, ನೇಮ್ಸು, ಅಡ್ರೆಸ್ಸು, ಇವೆಲ್ಲ ಇಯರ್ ಆಫ್ ಪಾಸಿಂಗು ಅಂತ. ಇನ್ನು ಕೆಲವರು ನೋಡೋದೇ ಇಲ್ಲ ಅದನ್ನು. ಸೊ ಹಾಲ್ ಟಿಕೆಟ್ ಟೈಮಲ್ಲಿ ತಗೊಳ್ತಾರೆ, ಅವಾಗ ಮಾಹಿತಿ ತಪ್ಪಾಗಿರುತ್ತೆ, ಲಾಸ್ಟ್ ಡೇಟ್ ಕ್ಲೋಸ್ ಆಗಿಬಿಟ್ಟಿರುತ್ತೆ, ನೀವು ಇನ್ನು ವರಿ ಮಾಡಬೇಕಾಗುತ್ತೆ. ಆಮೇಲೆ ಇವೆಲ್ಲ ಸಮಸ್ಯೆಗಳು ಅಲ್ವಾ? ಸೊ ಏನೇ ಎಲಿಜಿಬಲ್ ಎಕ್ಸಾಮ್ ಆದರೂ ಕೂಡ ಅದು ಮನಸ್ಸಲ್ಲಿ ಒಂದು ಇರುತ್ತೆ, ಅದು ತಪ್ಪಾಗ್ಬಿಟ್ಟಿದೆಯಲ್ಲ ಮಾಹಿತಿ, ಯಾವತ್ತಾದ್ರೂ ಏನಾದರೂ ಆಗ್ಬೋದಲ್ಲ ಹಾಗೆ ಹೇಗೆ ಅಂತ. ಹಾಗಾಗಿ ಸೊ ಆ ರೀತಿಯ ತಪ್ಪು I think ಎಂಟ್ರಿಗಳಿಗೆ ನೀವು ಅವಕಾಶವನ್ನು ಮಾಡ್ಕೊಳ್ಬೇಡಿ. ದಯಮಾಡಿ ಪ್ರತಿಯೊಂದನ್ನು ಸರಿಯಾಗಿ ಇಟ್ಕೊಳ್ಳಿ. ಸೊ SSLC marks ಕಾರ್ಡಿಂದ ಹಿಡಿದು ಟಿಲ್ ನಿಮ್ಮ ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸು ನಂಬರ್ಗಳು ಮತ್ತು ನಿಮ್ಮ B.Ed marks cards numbers, ಅದು ಏನೇನು ಕೇಳ್ತಾರೆ ಅಪ್ಲಿಕೇಶನ್ ಫಾರ್ಮೇಟಲ್ಲಿ ಅದು ಓಪನ್ ಆದಾಗ ಲಿಂಕು. ಸೊ ಅಲ್ಲಿ ಕೇಳಿದಂಥ ಎಲ್ಲ ವಿಷಯಗಳನ್ನು ನೀವು ಪ್ರತಿಯೊಂದನ್ನು ನೀವು ನಿಮ್ಮ ಸರ್ಟಿಫಿಕೇಟ್ ಎತ್ಕೊಂಡು ಅಲ್ಲೇ ಮೌಖಿಕವಾಗಿ ಹೇಳ್ಬಿಟ್ಟು ಅವ್ರು ಸರಿಯಾಗಿ ಎಂಟ್ರಿ ಮಾಡ್ತಿದಾರೆ ಅಂತ ಚೆಕ್ ಮಾಡಿಕೊಂಡು ಆಮೇಲೆ ನೀವು ಸಬ್ಮಿಟ್ ಮಾಡಿ ಫೀಸ್ ಪೇಮೆಂಟನ್ನು ಮಾಡಬೇಕು. ಇಷ್ಟೆಲ್ಲ ಇರುತ್ತೆ ಪ್ರಾಸೆಸ್ಸು, ತೊಂದರೆ ಇಲ್ಲ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅದಕ್ಕೆ ತ್ಯಾಗ ಮಾಡಿ, ಏನು ತೊಂದರೆ ಇಲ್ಲ, ನಿಮ್ಮ ಲೈಫ್ ಅಲ್ವಾ ಅದು, ನಿಮ್ಮ ಎಕ್ಸಾಮ್ಸ್ ಅಲ್ವಾ. ಹಾಗಾಗಿ ಆ ರೀತಿಯಾಗಿ ದಯಮಾಡಿ ನೀವು ಸೊ I think ಅವರು ಮುಂದೆನೇ ಕೂತ್ಕೊಂಡು ನಿಮ್ಮ ಸಮ್ಮುಖದಲ್ಲಿ ಇವೆಲ್ಲವಾಗಬೇಕು ಅಪ್ಲಿಕೇಶನ್ ಪ್ರಾಸೆಸ್ ಇವೆಲ್ಲ. ಸೊ ಅದನ್ನು ಬಿಟ್ಬಿಟ್ಟು ಸೊ ಯಾರಿಗೂ ಕೊಟ್ಬಿಟ್ಟು ಇನ್ನೇನೋ ಸಮಸ್ಯೆಗಳು ಮಾಡ್ಕೊಳ್ಬೇಡಿ. ಅದನ್ನು ಹೇಳಬೇಕಿತ್ತು ನಾನು, ಸೊ ಅವತ್ತಿಂದ ಹೇಳಬೇಕು ಅಂತ ಅನ್ಕೊಂಡೆ, ಅದನ್ನು ಇವತ್ತು ಅದು ಹೇಳ್ದಾಗಾಯಿತು. ಸೊ ಇದನ್ನ ಒಂಚೂರು ಫಾಲೋ ಅಪ್ ಮಾಡ್ಕೊಳ್ಳಿ ಅಷ್ಟೇ, ಆಯಿತಾ? ಸೊ ಧನ್ಯವಾದ.